ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ಕಳೆದ ಎರಡು ವಿಡಿಯೋದಲ್ಲಿ ನಾನು ನಿಮಗೆ ಗಿರಿಮನೆ ಶ್ಯಾಮರಾವ್ರವರು ಬರೆದಿರುವಂತಹ ಮಕ್ಕಳನ್ನ ಬೆಳೆಸೋದು ಹೇಗೆ ಭಾಗ 1, 2, 3 ಪುಸ್ತಕಗಳಿದೆ, ಅದರ ಪರಿಚಯವನ್ನ ಮಾಡಿದ್ದೆ. ಅದರ ಮುಂದುವರಿದ ಭಾಗ ಏನು ಅಂತಂದ್ರೆ ಮಕ್ಕಳ ಓದಿನ ದಿಕ್ಕನ್ನ ನಾವು ಹೇಗ್ ತಿಳಿಯೋದು ಅಂತ. ಕೆಲವರು ಜನರಿಗೆ, ಪೋಷಕರಿಗೆ ತುಂಬಾ ಡೌಟ್ ಇದೆ, ನಮ್ಮ ಮಕ್ಕಳಿಗೆ ಹೆಂಗಪ್ಪ ನಾವು ಅವ್ರ ಆಸಕ್ತಿನ ಗಮನಿಸೋದು ಹೆಂಗೆ, ಅವ್ರು ಓದಲ್ಲಿ ಏನೂ ಇಂಟ್ರೆಸ್ಟ್ ತೋರಿಸ್ತಿಲ್ಲ, ಏನ್ ಮಾಡ್ಬೋದು ಅನ್ನೋದು ತುಂಬಾ ಡೌಟ್ ಇರುತ್ತೆ. ಅವರಿಗೆ ಈ ವಿಡಿಯೋದ ಕೊನೆಯೊಳಗೆ ಒಂದು ಖಂಡಿತ ನಿಮ್ ಸೊಲ್ಯೂಷನ್ ಸಿಗೇ ಸಿಗುತ್ತೆ. ಆದ್ರೆ ನಿಮಗ್ ಪೇಶನ್ಸ್ ಬೇಕು. ಈ ವಿಡಿಯೋದ ಕೊನೆ ತನಕ ನೋಡಿ. ಓಕೆ, ಮಕ್ಕಳ ಓದಿನ ದಿಕ್ಕು ತಿಳಿಯೋದು ಹೇಗೆ ಅಂತ. ಆ ಹುಡುಗನಿಗೆ ಶಾಲೆಯಲ್ಲಿ ಯಾವಾಗಲೂ ಅಂಕ ಕಮ್ಮಿಯೇ. ಎಷ್ಟು ಹೊತ್ತು ಓದಿದರೂ ವಿದ್ಯೆ ಅವನ ತಲೆಗೆ ಹತ್ತುವುದೇ ಇಲ್ಲ. ಅವನ ಅಪ್ಪ ಅಮ್ಮ ಅವನಿಗೆ ಕೊಡಿಸದ ಟ್ಯೂಷನ್ ಇಲ್ಲ, ಹೇಳದ ಬುದ್ಧಿ ಮಾತಿಲ್ಲ. 5ನೇ ತರಗತಿಯಿಂದ SLC ವರೆಗೂ ಟ್ಯೂಷನ್ ಆಯ್ತು. ಪರೀಕ್ಷೆಯಲ್ಲಿ ಮಾತ್ರ 60% ಅಂಕಗಳು ಅಷ್ಟು ಬರ್ಲಿಲ್ಲ. ಅವರಿಗಾದ ನಿರಾಸೆ ಅಷ್ಟಿಷ್ಟಲ್ಲ. PUಗೆ ಸೇರಿದ ಮೇಲಂತೂ ಕಾಲೇಜು, ಟ್ಯೂಷನ್, ಮನೆ ಬಿಟ್ಟು ಬೇರೆ ಪ್ರಪಂಚವೇ ಹುಡುಗನಿಗೆ ಇರ್ಲಿಲ್ವಂತೆ. MBBSಗೆ ಸೇರಿಸಬೇಕೆಂಬ ಹೆತ್ತವರ ಆಸೆ ನಿರಾಸೆ ಆಯ್ತು. ಹುಡುಗ ಬಯಾಲಜಿಯಲ್ಲಿ 50% marks ತೆಗೆದ. ಅವನ ಬದುಕೇ ವ್ಯರ್ಥ ಎಂಬಂತೆ ಅವನ ಹೆತ್ತವರು ಅವನನ್ನ ಜರಿದು ಬೈದು BScಗೆ ಸೇರಿಸ್ತಾರೆ. ಹೆತ್ತವರ ಮೂದಲಿಕೆ ಕೇಳಿ ಕೇಳಿ ಹುಡುಗ ಮಂಕಾಗ್ ಹೋಗ್ತಾನೆ. ತನ್ನಿಂದ ಏನೂ ಮಾಡಲು ಸಾಧ್ಯವಿಲ್ಲವೇನೋ ಎಂಬ ಅಳುಕು ಅವನಲ್ಲಿ ಮೂಡತೊಡಗಿತು. ಹುಡುಗ ಅಪ್ರಯೋಜಕನಂತೆಯೇ ಆಗತೊಡಗಿದ. ಇದು ಪ್ರತಿ ಒಂದು ಮನೆಯಲ್ಲೂ ಕೆಲವು ಪೋಷಕರು ತಮ್ಮ ಮಕ್ಕಳ ಬಗ್ಗೆ ಇದೇ ಒಲವನ್ನು, ಒಪಿನಿಯನ್ ಇಟ್ಕೊಂಡಿದ್ದಾರೆ. ಸ್ಕೂಲಿನ marks ಕಡಿಮೆ ಆದ ತಕ್ಷಣ ಟೆನ್ಷನ್ ಆಗ್ತಾರೆ. ನಾನು ಯಾಕೆ ಈ ವಿಡಿಯೋವನ್ನ ಮಾಡ್ತೀನಿ ಅಂದ್ರೆ ನನಗೆ ಬರೋ ಕಮೆಂಟ್ಗಳೇ ಅದೇ, ಮೇಡಮ್ ನನ್ ಮಗ ಇದ್ರಲ್ಲಿ ವೀಕ್ ಇದ್ದಾನೆ, ಇದ್ರಲ್ಲಿ ವೀಕ್ ಇದ್ದಾನೆ, ಇದ್ರಲ್ಲಿ ವೀಕ್ ಇದ್ದಾನೆ, ಅವ್ನು ಓದ್ತಾ ಇಲ್ಲ. ಸೊ ಇದು ಕೂಡ ನಿಮ್ಮ ಸಮಸ್ಯೆ ಆಗಿರುತ್ತೆ. ಮುಂದೆ ಏನಾಗುತ್ತೆ ನೋಡಿ, ಇದು ಪ್ರಾಬ್ಲಮ್ ಆಯ್ತು, ಸೊಲ್ಯೂಷನ್ ಕೂಡ ಇವರೇ ಕೊಡ್ತಾರೆ, ಕೇಳ್ಕೊಳ್ಳೋಣ ಏನು ಅಂತ. ಒಂದು ದಿನ ಆ ಮನೆಗೆ ಬಂದ ಸೋದರ ಮಾವನ ಪ್ರವೇಶವಾಯ್ತು. ಆ ಹುಡುಗನ ಮನೆಗೆ ಸೋದರ ಮಾವ ಬರ್ತಾರೆ. ಅವ್ರು ಏನಾಗಿದ್ರು, ಕಾಲೇಜಿನಲ್ಲಿ ಪ್ರಿನ್ಸಿಪಾಲರಾಗಿದ್ರು. ಅವರು ಶಿಕ್ಷಣ ಮತ್ತು ಮಕ್ಕಳ ಮನೋಭಾವನೆಗಳ ಬಗ್ಗೆ ತುಂಬಾ ಚೆನ್ನಾಗಿ ಅರ್ತಿದ್ರು. ಅವರು ಹುಡುಗನ ಮನೆ ಬಂದಂತ ಮಾವ ಮಗನ ಬಗ್ಗೆ ತಮಗಾದ ನಿರಾಸೆ ನೋವುಗಳನ್ನ ಹುಡುಗನ ಅಪ್ಪ ಅಮ್ಮ ಅವರಲ್ಲಿ ಹೇಳ್ಕೊಂತಾರೆ. ಸೊ ಅಂದ್ರೆ ಆ ಹುಡುಗನ ಮಾವನ ಹತ್ರ ಹೇಳ್ಕೊಂತಾರೆ, ಅಯ್ಯೋ ನೋಡು ನಮ್ ಮಗ ಹೀಗ್ ಮಾಡ್ಬಿಟ್ಟ, ನಾವು ಎಷ್ಟು ಆಸೆ ಇಟ್ಕೊಂಡಿದೀವಿ ಓದಿಸ್ಬೇಕು ಅಂತ, ನೋಡಿದ್ರೆ ಏನು ಪ್ರಯೋಜನ ಇಲ್ದಿರೋ BSc ಸೇರ್ಕೊಂಡಿದ್ದಾನೆ ಅಂತ. ಒಂದೂ ಮಾತನಾಡದ ಪ್ರಿನ್ಸಿಪಾಲ್ರು ಹುಡುಗನನ್ನ ಕರೆದುಕೊಂಡು ಪಾರ್ಕಿಗೆ ಹೋಗ್ತಾರೆ. ಆ ಹುಡುಗನ್ ಕರ್ಕೊಂಡು ಬಾ ನೀನು ನಿನ್ ಜೊತೆ ಒಂದ್ ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳಿ ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಪಾರ್ಕಿಗೆ ಕರ್ಕೊಂಡು ಹೋಗ್ತಾರೆ. ಸ್ವಲ್ಪ ಹೊತ್ತು ಕುಳಿತು ಮಾತಾಡಿಸ್ತಾರೆ ಅವನ್ನ, ಹಂಗೆ ಕ್ಯಾಶುವಲ್ ಆಗಿ ಮಾತಾಡಿಸ್ತಾರೆ. ಕೇವಲ 1 ಗಂಟೆಯೊಳಗೆ ಅವರು ಅವನು ಮುಂದೇನ್ ಮಾಡಬಹುದು ಎನ್ನುವುದನ್ನ ಕಂಡು ಹಿಡ್ಕೊಂಡ್ಬಿಟ್ರು ಅವ್ರು. ಜಸ್ಟ್ 1 ಅವರ್ ಮಾತಾಡ್ಸ್ತಾ ಮಾತಾಡ್ಸ್ತಾ ಈ ಹುಡುಗ ಮುಂದೆ ಏನ್ ಮಾಡಬಹುದು ಅನ್ನೋದು ಅವ್ರಿಗೆ ಗೊತ್ತಾಯ್ತು. ಅವನಲ್ಲಿ ಇರುವಂತ ಕಲೆ ಯಾವುದು, ಅವನ ಹತ್ರ ಇರೋ ಸ್ಕಿಲ್ ಯಾವುದು, ಅವನು ಯಾವುದ್ರಲ್ಲಿ ಮುಂದುವರಿಬೇಕು ಎನ್ನುವುದು ಅವರಿಗೆ ಖಚಿತವಾಗಿ ಗೊತ್ತಾಯ್ತು. ನೋಡಿ, ಇದಕ್ಕೆ ಹೇಳೋದು ಸ್ವಲ್ಪ ಮಕ್ಕಳ ಸೈಕಾಲಜಿ, ಮಕ್ಕಳ ಆಸಕ್ತಿ, ಅದನ್ನ ಗುರುತಿಸುವಂತ ಮನೋಶಕ್ತಿ ನಮ್ಮಲ್ಲಿರ್ಬೇಕು. ಅದು ಎಲ್ಲ ಪೇರೆಂಟ್ಸ್ ಅಲ್ಲಿ ಇರೋದಿಲ್ಲ, ಎಲ್ಲ ಕಾಲೇಜಲ್ಲಿ ಟೀಚರ್ಗಳಿಗಿರೋದಿಲ್ಲ, ಮಕ್ಳಿಗೂ ಕೆಲವೊಂದ್ಸರಿ ಗೊತ್ತೇ ಆಗೋದಿಲ್ಲ, ಏನಿದೆ ಅಂತಾನೆ ಸ್ಕಿಲ್ ಗೊತ್ತಾಗಲ್ಲ. ಆ ತರ ನಾವು marks ಇಂದ ಬಿದ್ದು ಮಕ್ಕಳನ್ನ ರೇಸಿಗೆ ಬಿಟ್ಟಿದೀವಿ, ಆಯ್ತಾ? ಈಗ ನೋಡಿ ಮುಂದೇನಾಗತ್ತೆ ಅಂತ. ಮನೆಗೆ ಬಂದ ನಂತರ ರಾತ್ರಿ ಅಕ್ಕ ಭಾವನನ್ನ ಕೂರಿಸಿ ಪ್ರಿನ್ಸಿಪಾಲ್ ಹೇಳ್ತಾರೆ, ನೀನು ಮಗನನ್ನ ಸುಮ್ಮನೆ ದೂಷಿಸ್ತೀರಿ, ನಿಮಗೆ ನಿಮ್ಮ ಮಗನಲ್ಲಿ ಯಾವ ಕಲೆ ಇದೆ ಎಂಬುದೇ ನಿಮ್ಗೆ ಗೊತ್ತಿಲ್ಲ, ತಿಳ್ಕೊಂಡೇ ಇಲ್ಲ ನೀವು. ಅವನನ್ನ ತಕ್ಷಣ BSc ಇಂದ ಬಿಡಿಸಿ ಜ್ಯುವೆಲರಿ ಡಿಸೈನ್ ಕೋರ್ಸಿಗೆ ಕಳಿಸಿ ಅಂತಾರೆ. ಫಸ್ಟ್ ನೀನ್ ಸೇರ್ಸಿದ್ಯಲ್ಲ BSc, MBBS ಅಂತೂ ಆಗಿಲ್ಲ, ಅಟ್ಲೀಸ್ಟ್ BSc ಮಾಡಿ ಅಂತ ಸೇರ್ಸಿದ್ಯಲ್ಲ, ಆ ಕೋರ್ಸ್ ಅನ್ನ ಫಸ್ಟ್ ಅವನ್ನ ಅಲ್ಲಿಂದ ಬಿಡಿಸು. ಜ್ಯುವೆಲರಿ ಡಿಸೈನ್ ಅಂದ್ರೆ ಜ್ಯುವೆಲರಿಗೆ ಒಂದು ಡಿಸೈನ್ ಮಾಡ್ಕೊಡೋರು ಬೇಕಾಗ್ತಾರೆ. ಅದಕ್ಕೆ ತುಂಬಾ ಎಂತ ಹೇಳ್ತಾರಲ್ಲ, ತುಂಬಾ ತಿಳಿದವ್ರು ಬೇಕಾಗ್ತಾರೆ, ಸ್ಕಿಲ್ ಅದು ಒಂಥರ. ಅವನ ಬದುಕು ಅದ್ರಲ್ಲಿದೆ, ಬಯಾಲಜಿ ಅವನ ತಲೆಗೆ ಹತ್ತುವುದಿಲ್ಲ ಎಂದು ಅವರ ತಲೆಗೆ ಹತ್ತುವಂತೆ ನುಡಿತಾರೆ. ನೋಡಿ ಎಷ್ಟು ಒಳ್ಳೆ ಅವ್ರ ಮನೆಗ್ ಬಂದಂತ ಅವ್ರ ತಮ್ಮ, ಆ ಹುಡುಗನ್ ಮಾವ ಎಷ್ಟ್ ಚೆನ್ನಾಗಿ ಹೇಳ್ತಾರೆ. ಅವನ ಆಸಕ್ತಿನ ಗುರುತಿಸ್ತಾರೆ, ಅವನು ಯಾವ ಕ್ಷೇತ್ರ ಇಷ್ಟ ಆಗತ್ತಂತ ಅವ್ರ ಅಪ್ಪ ಅಮ್ಮನು ಒಪ್ಪಿಸ್ತಾರೆ. ಆಗ ಹುಡುಗನ ಹೆತ್ತವರಿಗೆ ಉಭಯ ಸಂಕಟವಾಗುತ್ತೆ, ಅಯ್ಯೋ ಪ್ರಿನ್ಸಿಪಾಲ್ ಬೇರೆ ಇವರು, ಆಗಲ್ಲ ಅನ್ನೋದಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ತಿಳುವಳಿಕೆ ಇರುವ ಪ್ರಿನ್ಸಿಪಾಲ್ರ ಮಾತನ್ನ ತೆಗೆದು ಹಾಕೋಕ್ಕೂ ಆಗಲ್ಲ. ಯಾಕಂದ್ರೆ ಅವ್ರು ಎಷ್ಟೊಂದ್ ಜನ students ನೋಡಿರ್ತಾರೆ, ಆ ಪೋಸ್ಟ್ ಅಲ್ಲಿ ಇದಾರೆ ಅಂದ್ರೆ ಅವ್ರಿಗೊಂದು ರೆಸ್ಪೆಕ್ಟ್ ಇರುತ್ತೆ, ಆಯ್ತಾ? ಆ ಮಗನನ್ನ ಅದಕ್ಕೆ ಕಳಿಸಲು ಇಷ್ಟನೂ ಇಲ್ಲ, ಹಂಗನ್ಬಿಟ್ಟು ಇವ್ರು ಹೇಳ್ತಾರೆ ಬಂದ್ಬಿಟ್ಟು ಅಂದ್ಬಿಟ್ಟು ಅದಕ್ಕೆಲ್ಲ ಕಲ್ಸಕ್ಕಾಗತ್ತಾ ಅಂತ ಉಭಯ ಸಂಕಟ ಶುರು ಆಗತ್ತೆ. ಕೊನೆಗೂ ಅವರ ಮಾತನ್ನ ತೆಗೆದು ಹಾಕದೆ BSc ಬಿಡಿಸಿ ಜ್ಯುವೆಲರಿ ಡಿಸೈನ್ ಕೋರ್ಸ್ಗೆ ಸೇರಿಸ್ತಾರೆ, ಆ ಹುಡುಗನ್ ಕರ್ಕೊಂಡು ಸೇರಿಸ್ತಾರೆ. ಮುಂದೇನಾಗುತ್ತೆ? ನಿಜವಾಗ್ಲೂ ಆ ಪ್ರಿನ್ಸಿಪಲ್ ಅಂದ್ಕೊಂಡಿದ್ದು ನಡೆಯತ್ತಾ, ಅಥವಾ ಅವ್ರ ಅಪ್ಪ ಅಮ್ಮ ಅನ್ಕೊಂಡಿದ್ದೆ ನಿಜ ಆಗತ್ತಾ, ಅಥವಾ ಹುಡುಗ ಮುಂದೇನ್ ಮಾಡ್ತಾನೆ? ಕ್ಯೂರಿಯಾಸಿಟಿ ಇದೆಯಲ್ವಾ? ನೋಡಿ, ಇಲ್ಲಿ ನಾವು ನಮ್ಮ ಮಕ್ಕಳನ್ನ ನೆಕ್ಸ್ಟ್ ಕಲ್ಪಿಸ್ಕೋಬೇಕು. ಸುಮ್ನೆ ಕತೆ ತರ, ಇದು ಕತೆ ಅಲ್ಲ, ಇದು ನಡೆದದ್ದನ್ನೇ ಅವ್ರು ಹೇಳ್ತಾ ಇರೋದು. ಇಂಥದ್ದು ಸಾವಿರ ನಡೀತಾ ಇರುತ್ತೆ. ಓಕೆ, ಇದೊಂದು ನಮ್ಮೆಲ್ಲರಿಗೂ ಪಾಠ. 4 ವರ್ಷ ಕಳೀತು ಆ ಹುಡುಗನ ಫೋರ್ಸಬಲಿ ಅಂದ್ರೆ ಇಷ್ಟ ಇಲ್ಲ ಇವ್ರ ಮನ್ಸಲ್ಲಿ, ಆ ಹುಡುಗನ್ನ ಎಲ್ಲಿ ಸೇರಿಸ್ತಾರೆ? ಆ ಕೋರ್ಸಿಗೆ ಸೇರಿಸ್ತಾರೆ, BSc ಬಿಡಿಸ್ತಾರೆ. 4 ವರ್ಷ ಕಳೆದ ಮೇಲೆ ಅವರ ಮಗ ತಿಂಗಳಿಗೆ 2 ಲಕ್ಷದ ಮೇಲೆ ಸಂಪಾದಿಸುವ ಉದ್ಯೋಗಿ. ಪರ್ ಮಂತ್ ಎಷ್ಟು ಅರ್ನ್ ಮಾಡ್ತಾ ಇದ್ದಾವ? 2 ಲ್ಯಾಕ್. ಅದು ಸ್ಟಾರ್ಟಿಂಗ್ ಅಲ್ಲೇನೆ. ಕೆಲವೊಮ್ಮೆ ಅವನು ಕೆಲಸ ಮಾಡುವ ಕಂಪನಿಯಲ್ಲದಲ್ಲದೆ ಬೇರೆ ಕಂಪನಿಗಳ ಕೆಲಸವನ್ನು ಮಾಡ್ಕೊಡ್ತಾನೆ. ತನ್ನ ಕಂಪನಿ ಕೆಲಸನೂ ಮಾಡ್ತಾನೆ, ಫ್ರೀ ಇರೋ ಟೈಮಲ್ಲಿ ಬೇರೆ ಕಂಪನಿ ಕೆಲಸನೂ ಕೂಡ ಅವನು ಮಾಡ್ತಿರ್ತಾನೆ. ಸಂಬಳವಿಲ್ಲದೆ ಬಿಡುವಾದಾಗ, ಅಂದ್ರೆ ಸಂಬಳವಿಲ್ಲದೆ ಬಿಡುವಾದಾಗ ಮಾಡುವ ಅರ್ಧ ದಿನದ ಕೆಲಸಕ್ಕೆ 50,000ದವರೆಗೂ ಬರ್ತಿತ್ತು. ಅಂದ್ರೆ ಅವನು ಫ್ರೀ ಟೈಮ್ ಅಲ್ಲೆಲ್ಲ ಮಾಡ್ತಿರ್ತಾನಲ್ಲ, ಆ ಕೆಲ್ಸಕ್ಕೆ ಅವನಿಗೆ ಅರ್ಧ ದಿನದ ಕೆಲಸಕ್ಕೆ 50,000 ಅವನು ಚಾರ್ಜ್ ಮಾಡ್ತಾ ಇದ್ದ. ಅಂದ್ರೆ ಪರ್ಸನಲ್ ಆಗಿ ಅವನು ಸಪ್ರೇಟ್. ಮುಂದಕ್ಕೆ ನಿನ್ನ ಬದುಕನ್ನೇ ನಿನಗೆ ಸಾಗಿಸಲು ಸಾಧ್ಯವಿಲ್ಲ ಎಂದು ಮೋದಲಿಸಿದ್ದ ಅವನ ಹೆತ್ತವರು ಈಗ ಅವನ ಸಂಪಾದನೆಯ ಕಾರಿನಲ್ಲಿ ಜುಮ್ ಎಂದು ಓಡಾಡ್ತಿದ್ದಾರೆ. ಮಗನ ಸಂಪಾದನೆ ಬಗ್ಗೆ ಹೆಮ್ಮೆಯಿಂದ ಅವರಲ್ಲಿ ಹೇಳ್ಕೊಳ್ತಾರೆ ಎಲ್ರ ಮುಂದೆನೂ. ಈಗ ಮಗಂದೇ ಕಾರು ತಗೊಂತಾನೆ, ಮನೆ ತಗೊಂತಾನೆ, ಅಷ್ಟೊಂದು ಅರ್ನಿಂಗ್ ಮಾಡ್ತಾನೆ. ಇಲ್ಲಿ ನನ್ಗನ್ಸಿದ್ದು ಅರ್ನಿಂಗ್ ಒಂದ್ ಸೈಡ್ ಇಟ್ಬಿಡೋಣ, ಬೇಕು, ಅಮೌಂಟ್ ಬೇಕು. ಆದ್ರೆ ಆ ಹುಡುಗನೇ ಇಷ್ಟಪಟ್ಟು ಸೆಲೆಕ್ಟ್ ಮಾಡ್ಕೊಂಡಂತ ಈ ಕೆಲ್ಸ ಅವನ್ಗೆ ಪ್ರತಿ ಕ್ಷಣ ಅವನ ಆ ಕೆಲ್ಸನ ಜೀವಿಸ್ತಾ ಇರ್ತಾನೆ. ಆ ಕೆಲ್ಸ ಅವನ್ಗೆ ಉಸಿರಾಗಿರುತ್ತೆ. ಅಂದ್ರೆ ಎಲ್ಲೂ ಅವನಿಗೆ ಬೋರ್ ಆಗ್ತಿರೋದಿಲ್ಲ, ಯಪ್ಪ ಇವತ್ ಕೆಲ್ಸ ಮಾಡ್ಬೇಕಾ ಅನ್ಸ್ತಾ ಇರೋದಿಲ್ಲ, ನಾಳೆ ಬೆಳಗ್ಗೆ ಯಾಕಪ್ಪ ಆಗತ್ತೆ ಆಫೀಸ್ಗೆ ಹೋಗ್ಬೇಕು ಅನ್ಸ್ತಾ ಇರಲ್ಲ. ಜೀವನ ಉತ್ಸಾಹ ಹೇಗಿರುತ್ತಂದ್ರೆ ಬೆಳಗಾಯ್ತು ಅಂದ್ರೆ ಇನ್ಯಾವ್ದು ಹೊಸಾದ್ ಮಾಡ್ಲಿ ಅಂದ್ರೆ ಅದು ಸ್ಕಿಲ್, ಅವನ ಆಸಕ್ತಿ ಕ್ಷೇತ್ರ ಅದು. ಈ ತರ ಇದ್ರೆ ಇಲ್ಲಿ ಲಕ್ಷ ಅಲ್ಲ, ಅವ್ನ್ 2 ಲಕ್ಷ ಅಲ್ಲ, 20 ಲಕ್ಷ ದುಡಿಯೋ ಸಾಧ್ಯತೆ ಇರುತ್ತೆ. 20 ಕೋಟಿ ಕೂಡ ಅವ್ರು ಮಾಡಬಹುದು. ಹಾಗೆ ಅವನಿಂದ ಎಷ್ಟೋ ಜನಕ್ಕೆ ಉದ್ಯೋಗ ಕೂಡ ಅವ್ನು ಕೊಡಿಸ್ಬಹುದು. ಅದೇ BSc ಅಲ್ಲಿ ಇದ್ದಿದ್ರೆ ಅವನು ಹಬ್ಬಬ್ಬ ಅಂದ್ರೆ ಇನ್ನೇನ್ ಮಾಡ್ತಿದ್ದ? ಒಂದು ಆಫೀಸಲ್ಲಿ ಒಂದಿಷ್ಟು ಸಂಬಳಕ್ಕೆ ಇಷ್ಟ ಇಲ್ಲದೆ ಬೆಳಿಗ್ಗೆ ತಿಂಡಿ ತಿನ್ಕೊಂಡು ಬ್ಯಾಗ್ ಹಾಕೊಂಡು ಲ್ಯಾಪ್ಟಾಪ್ ತಗೊಂಡು ಬಂದು ಅವ್ರು ಹೇಳಿರೋ ಕೆಲಸ ಮಾಡಿ ಮುಖ ಸಣ್ಣದ್ ಮಾಡ್ಕೊಂಡು ಮನೆಗೆ ಹೋಗಿ ಮತ್ತೆ ಅಲ್ಲಿ ಮತ್ತೆ ಕೆಲ್ಸಗಳಿರುತ್ತೆ. ಒಂದೊಂದ್ಸರಿ ಆಫೀಸಿಂದ ಮನೆಗೆ ಹೋದ್ರುನು ಮತ್ತೆ ಕೆಲ್ಸಗಳಿರುತ್ತೆ. ಅದನ್ನ ಮಾಡ್ಕೊಂಡು ಅವನು ಒಂಥರ ನಿರುತ್ಸಾಹದ ಜೀವನ ನಡೆಸ್ಬೇಕಿತ್ತು. ಈಗ ಅವನ್ ಲೈಫು ಹಕ್ಕಿ ತರ ಹಾತಿರುತ್ತೆ. ಇದು ಒಂದು ಎಕ್ಸಾಂಪಲ್ ಲೇಖಕರು ಕೊಟ್ಟಿರೋದು. ಇಂತಹದ್ದು ನಾವು ಪೋಷಕರು ಮನಸ್ಸು ಮಾಡಿದ್ರೆ ನಮ್ಮ ಮಕ್ಕಳು ಕೂಡ ಇಂಥದ್ದೇ ಅಚೀವ್ಮೆಂಟ್ ಮಾಡೋದಕ್ಕೆ ಸಾವಿರಾರು ಕೋರ್ಸ್ಗಳಿದೆ, ಸಾವಿರಾರು ದಾರಿಗಳಿದೆ. ಅದನ್ನ ನಾವು ತಿಳ್ಕೋಬೇಕು. ಅದಕ್ಕೋಸ್ಕರ ಇಂಥ ಪುಸ್ತಕಗಳನ್ನ ಓದ್ಬೇಕು, ಅದಕ್ಕೋಸ್ಕರ ನಾವು ಇಂಥ ವಿಷಯಗಳನ್ನ ತಿಳ್ಕೋಬೇಕು. ಹಾಗಾದ್ರೆ ನಿಮ್ಮ ಪ್ರಶ್ನೆ, ಹಾಗಾದ್ರೆ ಆ ಪ್ರಿನ್ಸಿಪಲ್ ಹೇಗ್ ತಿಳ್ಕೊಂಡ್ರು, ಅವ್ನ್ ಮನ್ಸನ್ನ ಹೇಗ್ ರೀಡ್ ಮಾಡಿದ್ರು ಅನ್ನೋದಲ್ವಾ? ಈಗ ನೀವು ಕೂಡ ರೀಡ್ ಮಾಡ್ಬೋದು. ಹೇಗಂತ ನೋಡೋಣ. ಈಗ ನಮ್ಗೆ ಒಂದು ಪ್ರಶ್ನೆ ಬರುತ್ತೆ, ಅಪ್ಪ ಅಮ್ಮನಿಗೆ ಗೊತ್ತಾಗ್ದಿರುವಂತಹ ಮಗನ ಆಸಕ್ತಿಯ ಕ್ಷೇತ್ರ ಪ್ರಿನ್ಸಿಪಲ್ಗೆ ಹೇಗ್ ಗೊತ್ತಾಯ್ತು, ಅವ್ರ ಮಾವಗ್ ಹೇಗ್ ಗೊತ್ತಾಯ್ತು ಅಂತಲ್ವಾ? ಮನ್ಸ್ ಮಾಡಿದ್ರೆ ನಾವು ಪ್ರಿನ್ಸಿಪಲ್ ಆಗ್ಬೋದ್ರಿ, ನಾವು ಅರ್ಥ ಮಾಡ್ಕೋಬಹುದು. ಆದ್ರೆ ಒಳಗಣ್ಣು ಇರುತ್ತಲ್ಲ, ಅದನ್ನ ನಾವು ಓಪನ್ ಮಾಡ್ಬೇಕು. ನಮ್ಮ ಮೂಗಿನ ನೇರಕ್ಕೆ ನಾವು ಮಾತಾಡೋದನ್ನ ಕಲಿಬಾರ್ದು, ಆಯ್ತಾ? ಯೋಚನೆ ಮಾಡ್ಬಾರ್ದು ಅಂತ. ಹೇಗೆ ಪ್ರಿನ್ಸಿಪಲ್ರು ಆ ಹುಡುಗನ ಆಸಕ್ತಿ ಕ್ಷೇತ್ರ ಗುರ್ತಿಸಿದಾರೆ ಅನ್ನೋದು ತುಂಬಾ ಕ್ಯೂರಿಯಸ್ ಆಗಿದೆ ನೋಡಿ.
ಆ ಹುಡುಗನ ಪ್ರಿನ್ಸಿಪಲ್ ಕರ್ಕೊಂಡು ಹೋಗಿರ್ತಾರಲ್ಲ ಹುಡುಗನ ಎಲ್ಲಿಗೆ, ಪಾರ್ಕಿಗೆ. ಅವ್ರು ಏನೆಲ್ಲ ಕೇಳ್ತಾರೆ ನೋಡಿ ಕ್ವಶನ್. ಹುಡುಗನನ್ನ ಕರೆದುಕೊಂಡು ಹೋದ ಪ್ರಿನ್ಸಿಪಾಲ್ರು ಅವನೊಂದಿಗೆ ಅದು ಇದು ಅಂತ ಆತ್ಮೀಯವಾಗಿ ಮಾತನಾಡುತ್ತಾ, ನಂಗೆ ಸಂಗೀತ ಅಂದ್ರೆ ತುಂಬಾ ಇಷ್ಟ, ನಾನು ಸಮಯ ಸಿಕ್ಕಾಗೆಲ್ಲ ಸಂಗೀತ ಕೇಳ್ತಾ ಇರ್ತೀನಿ, ನೀನು ಕೇಳೋದಿಲ್ವಾ ಅಂತ ಹೇಳಿ ಹುಡುಗನ ಪ್ರಶ್ನೆ ಮಾಡ್ತಾರೆ. ಇಲ್ಲ ಮಾವ, ನಂಗೆ ಅದ್ರಲ್ಲಿ ಅಂತ ಇಂಟ್ರೆಸ್ಟ್ ಏನಿಲ್ಲ, ಸ್ವಲ್ಪ ಸಿನಿಮಾ ಹಾಡು ಕೇಳ್ತೀನಿ ಅಷ್ಟೇ ಎಂದ ಅಳಿಯ. ಮತ್ತೆ ನೀನು ಒಬ್ನೇ ಇದ್ದಾಗ ಬೇರೇನ್ ಮಾಡ್ತೀಯಾ? ಕೆಲವು ಸಲ ಸುಮ್ನೆ ಕೂತಾಗ ಬೋರ್ ಆಗೋದಿಲ್ವಾ? ಫ್ರೀ ಇದ್ದಾಗ ಏನ್ ಮಾಡ್ತೀಯಾ? ಸುಮ್ನೆ ಕೂತಾಗೆಲ್ಲ ಬೋರ್ ಆಗತ್ತಲ್ವಾ ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಆ ಹುಡ್ಗ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ಸಮಯ ಸಿಕ್ಕಾಗೆಲ್ಲ ಜುವೆಲರಿ ಡಿಸೈನ್ ಮಾಡ್ತೀನಿ, ಅದನ್ನ ಮಾಡುವಾಗ ಬೋರ್ ಆಗೋದೇ ಇಲ್ಲ ಅಂತ ಹೇಳ್ತಾನೆ. ಗುಡ್, ಅದ್ರಲ್ಲಿ ಏನೆಲ್ಲ ಮಾಡ್ತೀಯಾ ಅಂತ ಅವ್ರು ಕ್ವಶನ್ ಕೇಳ್ತಾರೆ. ಈಗ 4 ದಿನಗಳಿಂದ ನಾನು ಒಂದು ನೆಕ್ಲೆಸ್ ಡಿಸೈನ್ ಮಾಡಿದೀನಿ, ಡ್ಯಾಡಿಗೆ ಹೇಳ್ಬೇಡಿ, ಅವರು ಬೈತಾರೆ ಹೆದರುತ್ತಲೇ ಹೇಳಿದ ಹುಡುಗ. ನಾನ್ ಡಿಸೈನ್ ಮಾಡಿಟ್ಟಿದ್ದೀನಿ ಒಂದ್ 4, ನಂಗೆ ಬೋರ್ ಆದಾಗೆಲ್ಲ ಅದನ್ನೇ ಮಾಡ್ತಿರ್ತೀನಿ ಟೈಮ್ ಸಿಕ್ದಾಗೆಲ್ಲ, ಬಟ್ ಪಪ್ಪಂಗೆ ಹೇಳ್ಬೇಡಿ, ಅಪ್ಪಂಗೆ, ಅವ್ರು ಬೈತಾರೆ ಅಂತ. ನಾನು ಅದರ ಬಗ್ಗೆ ತುಂಬಾ ಕೇಳಿದೀನಿ, ಆದ್ರೆ ನೀನು ಮಾಡ್ತೀಯ ಅಂತ ನಂಗೆ ಗೊತ್ತಿರ್ಲಿಲ್ಲ. ನಂಗೂ ಗೊತ್ತಿತ್ತು, ಬಟ್ ನೀನೇ ಮಾಡ್ತೀಯ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ನೀನು ಮಾಡಿದ್ರೆ ನಂಗೆ ತೋರಿಸ್ತೀಯಾ ಅಂತ ಕೇಳ್ತಾರೆ ಪ್ರಿನ್ಸಿಪಲ್. ಅಷ್ಟೇ, ಹುಡುಗ ಉತ್ಸಾಹದಿಂದ ಮನೆಗೆ ಬಂದವನೇ ತಾನು ಮಾಡಿದ ನೆಕ್ಲೆಸ್ ನ ಡಿಸೈನ್ ಎಲ್ಲ ಮಾವನಿಗೆ ತೋರಿಸ್ತಾನೆ. ಡಿಸೈನ್ ತುಂಬಾ ನವೀನವಾಗಿ ಅದ್ಭುತವಾಗಿತ್ತು. ಅಷ್ಟು ಸಖತ್ತಾಗಿರೋ ಡಿಸೈನ್ ನ ಹುಡುಗ ರೆಡಿ ಮಾಡಿದ್ದ. ಅಬ್ಬಾ, ಎಷ್ಟು ಚೆನ್ನಾಗ್ ಮಾಡ್ತೀಯಾ, ಮತ್ತೆ ನಿಂಗೆ ಅದೇ ಕೋರ್ಸಿಗೆ ಸೇರ್ಬೋದಾಗಿತ್ತಲ್ಲ ಅಂತ ಅವರು ಹೇಳ್ತಾರೆ. ಇಲ್ಲ ಇಲ್ಲ, ಅದಕ್ಕೆ ಮಮ್ಮಿ ಡ್ಯಾಡಿಗೆ ಏನು ಇಷ್ಟ ಇಲ್ಲ, ಅವ್ರಿಗೆ ಹೇಳೋದಕ್ ಹೋಗ್ಬೇಡಿ ಮತ್ತೆ ಹೆದರುತ್ತಲೇ ಹೇಳಿದ ಹುಡುಗ. ಆದ್ರೆ ಪ್ರಿನ್ಸಿಪಾಲ್ರು ಮೊದಲು ಮಾಡಿದ ಕೆಲ್ಸ ಅವರ ತಂದೆ ತಾಯಿಯನ್ನ ಒಪ್ಸಿರೋದು. ಆ ಸ್ಕಿಲ್ ಕೂಡ ಗೊತ್ತಿರ್ಬೇಕು, ಹೇಗ್ ಒಪ್ಪಿಸ್ಬೇಕು, ಹೇಗ್ ಕನ್ವೆ ಮಾಡ್ಬೇಕು ಅನ್ನೋದು ಕೂಡ. ಆಮೇಲೆ ಏನಾಯ್ತು, ಅವ್ರ ಮಾತ್ ನಿಜ ಆಯ್ತು. ಅವನು ಅಂತಾರಾಷ್ಟ್ರೀಯ ಕಂಪನಿಯೊಂದನ್ನು, ಅವನನ್ನ ಅಂತಾರಾಷ್ಟ್ರೀಯ ಕಂಪನಿ ಅಂದ್ರೆ ಬರೀ ಇಂಡಿಯಾ ಅಂತಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕೂಡ ಅವನ್ನ ರೆಕಗ್ನೈಸ್ ಮಾಡಿ ಅವನ ಪ್ರತಿಭೆಯನ್ನ ಗುರುತಿಸಿ ಅಲ್ಲಿ ಅವನಿಗೆ ಕೆಲ್ಸ ಸಿಗುತ್ತೆ. ಆಯ್ತಾ? ಅಂದ್ರೆ ಹಾಗೆ ಅಲ್ವಾ, ಅದಕ್ಕಷ್ಟು ಕೆಲವೊಂದ್ ಏನ್ ಗೊತ್ತಾ, ಆ ಪ್ರತಿಭೆಯನ್ನು ಗುರ್ತಿಸೋದೇ ಒಂದ್ ದೊಡ್ಡ ಕಲೆ ಅನ್ಸುತ್ತೆ ನನ್ಗೆ, ನಮ್ ಪ್ರತಿಭೆ ಅನ್ಸುತ್ತೆ. ಅದಕ್ಕೆ ಹೇಳೋದು, ಒಳಗಣ್ಣನ್ನ ತೆರೆದ್ ನೋಡೋಣ, ಅವಾಗ ಎಲ್ಲರ ಪ್ರತಿಭೆ ಎಲ್ಲರಿಗೂ ಕಾಣಿಸುತ್ತೆ. ಸೊ ಇದಿಷ್ಟು ಪ್ರಿನ್ಸಿಪಾಲ್ರು ಮಾಡಿರುವಂತಹ ಕೆಲ್ಸ. ಓಕೆ, ಇಲ್ಲಿ ಲೇಖಕರು ಒಂದ್ ಮಾತು ಹೇಳ್ತಾರೆ, ಇದು ದೊಡ್ಡದಿದೆ ಚಾಪ್ಟರ್ ಆಕ್ಚುಲಿ, ಜಾಸ್ತಿ ಹೇಳಿದ್ರೆ ಲೆಂತಿ ಆಗುತ್ತೆ ವಿಡಿಯೋ. ಅವ್ರಿಗೆ ಕೂಡ, ಅವರಿಗೆ ಸೈಕ್ಯಾಟ್ರಿಸ್ಟ್ ಅಥವಾ ಸೈಕಾಲಜಿ ಪುಸ್ತಕಗಳಂದ್ರೆ ತುಂಬಾ ಇಷ್ಟ ಅಂತೆ. ಅವರು ಸೈಕ್ಯಾಟ್ರಿಸ್ಟ್ ಆಗ್ಬೇಕಂತ ತುಂಬಾ ಆಸಕ್ತಿ ಇತ್ತಂತೆ. ಅವ್ರಿಗೆ ಅಂತ ಅವಕಾಶಗಳು ಸಿಗ್ಲೇ ಇಲ್ಲ. ಅಟ್ಲೀಸ್ಟ್ ಅವರು ಅದಕ್ಕೋಸ್ಕರ ಇಂಥ ಪುಸ್ತಕಗಳನ್ನಾರು ಬರೆದು ಅವರ ಒಂದು ಮನೋ ಆಸೆಗಳಂತಾರಲ್ಲ, ಮನೋಭಿಲಾಷೆ, ಅದನ್ನ ತೀರ್ಸ್ಕೊಂತ ಇದ್ದಾರೆ. ಸೊ ನನ್ಗಂತೂ ಓದಿ ನಿಜವಾಗ್ಲೂ ಅವ್ರು ಇನ್ಸ್ಪೈರ್ ಆದ್ರು. ನೋಡಿ, ಇದನ್ನು ಓದೋದ್ರಿಂದ ನಮ್ಮಂತವ್ರಿಗೆ ಎಷ್ಟೋ ಹೆಲ್ಪ್ ಆಗತ್ತಲ್ವಾ.
ಸೊ ಇದು ಒಂದು ಸ್ಟೋರಿ ಅವ್ರು ಹೇಳಿರೋದು. ನಮ್ಗೀಗ ಟೋಟಲ್ ಆಗಿ ಇದನ್ನ ಓದಿದ್ಮೇಲೆ ಏನ್ ಅನ್ನಿಸ್ತು, ನಮ್ ಕೇಳಿದ್ಮೇಲೆ ಏನ್ ಅನ್ನಿಸ್ತು? ನಮ್ಮ ಮಕ್ಕಳ ಆಸಕ್ತಿ ಕ್ಷೇತ್ರವನ್ನ ಗುರುತಿಸೋದು ಹೇಗೆ ಅಂತಲ್ವಾ? ಅವರೇ ಕೊಟ್ಟಿದ್ದಾರೆ ಮುಂದೆ, ನಾನು ಅದನ್ನು ಶಾರ್ಟ್ ಆಗಿ ಹೇಳ್ತೀನಿ. ಈಗ ಒಂದ್ ಹುಡುಗ ಏನೋ ಒಂದ್ ರಿಪೇರಿ ಮಾಡ್ತಿರ್ತಾರೆ, ಅದು ಮೊಬೈಲ್ ಆಗಿರಬಹುದು, ರೆಫ್ರಿಜರೇಟರ್ ಅಥವಾ ಯಾವ್ದೋ ಒಂದು ಎಲೆಕ್ಟ್ರಿಕ್ ಐಟಮ್ ಅನ್ನ ರಿಪೇರಿ ಮಾಡುವಾಗ ನಿಮ್ಮ ಮಕ್ಕಳು ಕ್ಯೂರಿಯಸ್ ಇಂದ ಹೋಗಿ ಅದನ್ನ ಅವ್ರು ಕೆಲ್ಸದವ್ರು ಮಾಡೋ ತನಕನೂ ಗಮನ ಇಟ್ಟು ಅದನ್ನ ನೋಡ್ತಾ ಇದ್ದಾರೆ ಅಂದ್ರೆ ಅವ್ರು ಮೆಕ್ಯಾನಿಕಲ್ ಆಗಿರ್ಬಹುದು. ಆ ಕ್ಷೇತ್ರದಲ್ಲಿ ಅವ್ರು ತುಂಬಾ ಹೆಲ್ಪ್ ಅಂದ್ರೆ ಎಲೆಕ್ಟ್ರಿಕ್ ಮೆಕ್ಯಾನಿಕಲ್, ಈಗ ಒಂದ್ ಗಾಡಿ ರಿಪೇರಿ ಮಾಡ್ತಿರ್ತಾರೆ, ಅಲ್ಲಿ ಹೋಗಿ ಅವ್ರು ಕೂತ್ಕೊಂಡು ನೋಡ್ತಾನೆ ಇರ್ತಾರೆ ಕೆಲವ್ರು. ಅವಾಗ ಮೆಕ್ಯಾನಿಕಲ್ ಇಂಜಿನಿಯರ್ ಆಗ್ಬೋದು. ಇಲ್ಲ ಈ ಕಡೆ ಎಲೆಕ್ಟ್ರಿಕ್ ರಿಪೇರಿಗಳನ್ನ ಮಾಡ್ತಿದ್ರೆ ಅಲ್ಲಿ ಹೋಗಿ ಅವರು ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ ಅಂದ್ರೆ ಆ ಕ್ಷೇತ್ರಕ್ಕೆ ಅವ್ರನ್ನ ಹಾಕ್ಬೋದು. ಇಲ್ಲ ಕೆಲವು ಮಕ್ಳು ಮ್ಯೂಸಿಕ್ ಅಂದ್ರೆ ತುಂಬಾ ಇಷ್ಟಪಡ್ತಾರೆ, ಆ ಕ್ಷೇತ್ರ ಸೆಲೆಕ್ಟ್ ಮಾಡ್ಬೋದು. ಮೇಲೆ ಡ್ರಾಯಿಂಗ್, ತುಂಬಾ ತುಂಬಾ ಕ್ಷೇತ್ರ ಇದೆ, ಬದುಕನ್ನ ಕಟ್ಟಿಕೊಳ್ಳುವಂತ ಸಾವಿರ ಕ್ಷೇತ್ರ ಇದೆ. ನಾವು ಮಾತ್ರ marks ಹಿಂದೆ ಬಿದ್ದಿದೀವಿ. ಅದ್ ಯಾಕೆ ಅಂತ ನನ್ಗೂ ನಿಜವಾಗ್ಲೂ ಗೊತ್ತಿಲ್ಲ. ಇವತ್ತೇ ಈ ವಿಡಿಯೋ ನೋಡಿದ್ಮೇಲೆ ಒಂದು ಕ್ಷಣ ನೀವು ಕಣ್ಮುಚ್ಚ್ ಕೂತ್ಕೊಂಡು ನಿಮ್ಮ ಮಕ್ಕಳಲ್ಲಿ ಯಾವ ಟ್ಯಾಲೆಂಟ್ ಇದೆ, ಅವನಿಗೆ ಯಾವ್ದು ಫ್ಯಾಷನ್ ಇಷ್ಟ ಆಗ್ಬಹುದು ಅನ್ನೋದನ್ನ ನಿಧಾನಕ್ಕೆ ಗುರುತಿಸಿ. ಅರ್ಜೆನ್ಸಿ ಏನೂ ಇಲ್ಲ. ಆಗ ನೀವು ಅದಕ್ಕೆ ಸಪೋರ್ಟ್ ಮಾಡಿ ನೋಡಿ ಅಷ್ಟೇ, ಇನ್ನೇನು ಮಾಡ್ಬೇಡಿ. ಜಸ್ಟ್ ಪುಷ್ ಮಾಡಿ. ಅವನ ಮಟ್ಟಕ್ಕೆ ಎಷ್ಟು ಮಟ್ಟಕ್ಕೆ ಹೋಗ್ತಾನೆ ಅಂದ್ರೆ ನೀವು ಇಮ್ಯಾಜ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಅದೇ ಬೈ ಚಾನ್ಸ್ ಅವನಿಗೆ ಇಷ್ಟವಿಲ್ಲದ ಕ್ಷೇತ್ರವನ್ನ ನೀವು ಆಯ್ದು ಕೊಟ್ರೆ ನೀವು ಪ್ರತಿ ಕ್ಷಣ ನರಳ್ತಾ ಇರ್ಬೇಕು, ಪ್ರತಿ ಕ್ಷಣ ಅವನ ಹಿಂದೆ ಬೀಳ್ಬೇಕು, ಪ್ರತಿ ಕ್ಷಣ ಅವನಿಗೆ ಕಣ್ಗಾವಲಾಗಿರ್ಬೇಕು. ಇದ್ರಕ್ಕಿಂತ ಅವರ ಬದುಕನ್ನ ಅವರಿಗೆ ಕಟ್ಕೊಳ್ಳೋದಕ್ ಬಿಡೋದು ಬೆಟರ್ ಅಲ್ವಾ? ನಿಮ್ಗೆ ಇನ್ನೊಂದು ಪ್ರಶ್ನೆ ಬರಬಹುದು, ಮೇಡಮ್ ಕೆಲವ್ರು ಅವ್ರು ಇಷ್ಟಪಡ್ತಾರೆ, ಅದ್ರಲ್ಲಿ ಸ್ಯಾಲ್ರಿನೇ ಬರಲ್ಲ, ಸಂಬಳನೇ ಬರಲ್ಲ, ಹೊಟ್ಟೆಪಾಡ್ ನಡೆಯೋದ್ ಬೇಡವಾ, ಅವ್ರು ಯಾವ್ದೋ ಒಂದು ಇಷ್ಟಪಡ್ತಾರೆ ಅಂತ. ಇದನ್ನ ತಲೆಯಿಂದ ಮೊದಲು ತೆಗ್ದಾಕಿ. ಖಂಡಿತ ಪ್ರತಿ ಒಂದು ಕೆಲ್ಸಕ್ಕೂ ಅದರದೇ ಆದ ಡಿಮ್ಯಾಂಡ್ ಇದೆ, ಅಷ್ಟೊಂದು ಕೋರ್ಸ್ಗಳಿದೆ. ನೀವು ಇವತ್ತೇ ಹುಡುಕಿ ಸಾಕಷ್ಟು ಕೋರ್ಸ್ಗಳ ಲೀಸ್ಟ್ ಸಿಗತ್ತೆ, ಮಕ್ಳಿಗೆ ಕೊಡಿ. ಆ ಲೀಸ್ಟ್ ಅನ್ನ ತೆಗೆದು ಇಂಟರ್ನೆಟ್ ಅಲ್ಲಿ ಹೋಗಿ 10th ಆದ್ಮೇಲೆ PUC ಆದ್ಮೇಲೆ ಮಾಡುವಂತ ಕೋರ್ಸ್ಗಳ ಲೀಸ್ಟ್ ಸಿಗುತ್ತಲ್ವಾ, ಅದನ್ನ ನಿಮ್ಮ ಮಕ್ಳಿಗೆ ಕೊಡಿ. ಪ್ರಿಯಾರಿಟಿ ಯಾವ್ದಮ್ಮ ನಿನ್ಗೆ ಇಷ್ಟ ಅಂತ ಹೇಳಿ ಕೊಡಿ, ಅವರೇ ಟಿಕ್ ಮಾಡ್ತಾರೆ, ಕಳಿಸಿ. ನೀವು ಕೇಳ್ಬೋದು, ನೀವೇನ್ ಮಾಡ್ತೀರಾ ಮೇಡಮ್ ಅಂತ. ನಾನ್ ಯಾವಾಗ್ಲೂ ನನ್ ಮಗ್ಳಿಗೆ ಚಾಯ್ಸ್ ಬಿಟ್ಟಿದ್ದೀನಿ, ನಿನಗೆ ಯಾವ ಕ್ಷೇತ್ರ ತಗೊಂತೀಯ ಈಗ್ಲೇ ಗೊತ್ತಾಗಲ್ಲ. ಸಣ್ಣ ವಯಸ್ಸಲ್ಲಿ ಮಕ್ಳಿಗೆ ಅಷ್ಟೊಂದು ಇವತ್ತೊಂದು ಹೇಳ್ತಾರೆ, ಇವತ್ತು ಇಂಜಿನಿಯರ್ ಅಂತಾರೆ, ನಾಳೆ ಇನ್ಸ್ಪೆಕ್ಟರ್ ಅಂತಾರೆ, ನಾಳೆ IAS ಅಂತಾರೆ, ಇನ್ನೊಂದ್ಸರಿ ಹೇಳ್ತಾರೆ ನಾನ್ ಮ್ಯೂಸಿಷಿಯನ್. ದಿನಕ್ಕೊಂದೊಂದು ಚೇಂಜ್ ಆಗತ್ತೆ. ಆ ಟೈಮಲ್ಲ, ಒಂದ್ ಟೈಮ್ ಬರುತ್ತೆ, ಅವ್ರಿಗೂ ಅರ್ಥ ಆಗೋ ಟೈಮ್ ಬರುತ್ತೆ, ಪ್ರಪಂಚದ ಜ್ಞಾನ ಬರುತ್ತೆ. ಅವಾಗ ಕೇಳಿ ಅವ್ರು ಅದನ್ನ ಟಿಕ್ ಮಾಡ್ತಾರೆ, ಅದ್ರ ಬಗ್ಗೆ ವಿಚಾರಿಸಿ. ನಿಮ್ಮ ಮಕ್ಕಳಲ್ಲಿ ಸ್ಕಿಲ್ ಇದ್ರೆ, ಇಂಟ್ರೆಸ್ಟ್ ಇದ್ರೆ ಸಂಬಳ ಕಡಿಮೆ ಬರುತ್ತೆ ಅನ್ಕೊಂಡಿದಿರಲ್ಲ, ಅದ್ರಲ್ಲಿ ಎಷ್ಟು ಬೇಕಾದ್ರೂ ಸಂಬಳ ಅರ್ನ್ ಮಾಡ್ಬೋದು. ಇದು ಚಾಲೆಂಜ್.
ಈಗ ಟೀಚಿಂಗ್ ಫೀಲ್ಡ್ ಇಷ್ಟಪಟ್ಕೊಂಡವರು, ಮೊನ್ನೆ ಒಂದು ವಿಡಿಯೋ ನೋಡ್ತಿದ್ದೆ, ಒಬ್ರು ಸೈನ್ಸ್ ಹೇಳ್ಕೊಡ್ತಾರೆ ಆನ್ಲೈನ್ ಅಲ್ಲಿ. ಅವ್ರು ದಿನಕ್ಕೆ ಮಿನಿಮಮ್ 30,000 ಅರ್ನ್ ಮಾಡ್ತಾರಂತೆ. ಅಷ್ಟೊಂದ್ ಜನ ಸ್ಟೂಡೆಂಟ್ ಆನ್ಲೈನ್ ಕ್ಲಾಸ್ ಅಲ್ಲಿ ಅವರಿಗಿದೆ. ಎಷ್ಟೊಂದ್ ಜನ ಟೀಚರ್ಸ್ ಇದೀವಿ ಅಂದ್ರೆ ಎಲ್ರಿಗೂ ಅಷ್ಟು ದುಡಿಯಕ್ಕೆ ಆಗಾಗಲ್ಲ. ತಿಂಗ್ಳಿ 30,000 ತಗೊಳ್ದಿರೋರು ಇದ್ದಾರೆ, ದಿನಕ್ 30,000 ದುಡಿದಾರಂದ್ರೆ ಇದೊಂದು ಎಕ್ಸಾಂಪಲ್ ನಾನು ಹೇಳಿರೋದು. ಅದಕ್ಕೆ ಸ್ಕಿಲ್ ಬೇಕು. ಎಜುಕೇಶನ್ನೇ ಬೇರೆ, marks ತಗೊಳ್ಳೋದೇ ಬೇರೆ, ಸ್ಕಿಲ್ ಬೇರೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ಮಕ್ಕಳ ಮುಖದಲ್ಲಿ ನಗುವನ್ನ ಕಾಣ್ಬೇಕು ಅಂದ್ರೆ, ಮಕ್ಕಳ ಬದುಕು ಹಸನಾಗ್ಬೇಕು ಅಂದ್ರೆ, ನಾವು ಪೋಷಕರು ನಮ್ಮ ಹಠವನ್ನ ಸೈಡಿಗಿಟ್ಟು, ನಮ್ಮ ಆಸೆ ಆಕಾಂಕ್ಷೆಗಳನ್ನ ನಾನು ಹೇಳಿದ್ದೇ ಆಗ್ಬೇಕು ಅನ್ನೋದನ್ನ ಸೈಡಿಗಿಟ್ಟು ಅವರ ಭವಿಷ್ಯವನ್ನ ರೂಪಿಸೋಣ. ಅವರು ಖುಷಿಯಾಗಿರೋದನ್ನ ನೋಡಿ ನಾವು ಖುಷಿ ಪಡೋಣ. ಏನಂತೀರಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇದರಿಂದ ಒಂದು ಮೆಸೇಜ್ ಆದ್ರೂ ನಿಮ್ಗೇನಾದ್ರು ಅನ್ಸಿದ್ರೆ ಕಮೆಂಟ್ ಮಾಡಿ. Okay, thank you so much. ನನ್ನ ವಿಡಿಯೋವನ್ನ ಇಷ್ಟು ಹೊತ್ತು ನೋಡಿದೀರಾ ಅನ್ಕೊಂಡಿದೀನಿ. Once again thank you.